ಹೌದು. ಇಲ್ಲ ಓಕೆ, ಆ್ಯಕ್ಚುಲಿ ಯಾರು ಏನು ಮಾತಾಡ್ತಿದ್ದಾರೆ ಅಂದರೆ ಏನು ಸರಿ ಇಲ್ಲ, ಮಗ ಸೊಸೆಗೆ ಸರಿ ಇಲ್ವಾ, ದೂರ ಇಟ್ಟಿದ್ದಾರಾ ಅಂತೆಲ್ಲ ಅವ್ರಿಗೆ ಉತ್ತರ ಸಿಕ್ಕಿರುತ್ತೆ.
ನನ್ನ ಯಾರು ದೂರ ಇಡೋ ಕೆಪಾಸಿಟಿ ಇನ್ನೂ ಯಾರಿಗೂ ಇಲ್ಲ. ನಮ್ಮ ಮನೇಲಿ ನಾನಿರೋವರೆಗೂ ಯಾರೂ ನನ್ನ ದೂರ ಇಡೋ ಕೆಪಾಸಿಟಿ ಇಲ್ಲ.
ಅದೇ.
ನನ್ನ ಮಗ ನನ್ನನ್ನು ದೂರ ಇಡೋದು, ನಾನು ನನ್ನ ಮಗನ ದೂರ ಇಡೋದು.
ಹ್ಞೂ ಹ್ಞೂ
ನಮ್ಮ ಮನೇಲಿ ಪ್ರೀತಿಗೇನು ಕಡಿಮೆ ಇಲ್ಲ, ನಾವು ತುಂಬ ಚೆನ್ನಾಗಿದ್ದೀವಿ.
ಅದೇ ಅದೇ. ಹೌದು ಹೌದು ಹೌದು.
BMTCಲಿ ಇದ್ದಾಗಿನ ಪ್ರೀತಿ ಕುಟುಂಬ ನಮ್ಮದು, ಪ್ರೀತಿಗೇನು ಕಡಿಮೆ ಇಲ್ಲ, ಗೊತ್ತಾಯ್ತಾ?
ಹ್ಞೂ.
ಹಂಗನ್ಬಿಟ್ಟು ನಾವೇನು ದುಡಿದೆ ಕುತ್ಕೊಂಡು ಅವ್ರಂಗೆ ಪುಕ್ಸಟ್ಟೆ ಮಾತಾಡೋ ಸೋಂಬೇರಿ ಫ್ಯಾಮಿಲಿ ನಮ್ಮದಲ್ಲ.
ಕರೆಕ್ಟ್ ಕರೆಕ್ಟ್. ಹೌದು ಹೌದು.
ಅವ್ರ ಮನೆ ನೋಡ್ಕೊಳಕ್ಕೆ ಹೇಳಿ, ಅವ್ರ ಫ್ಯಾಮಿಲಿ ನೋಡ್ಕೊಳಕ್ಕೆ ಹೇಳಿ. ನಮ್ಗೆ ಹೇಳ್ತಾರಲ್ಲ ಅವ್ರ ಮನೆ, ಅವ್ರಿಗೆ ಹೇಳ್ತಾ ಇರೋದು ನಾನು.
ಹಾಂ.
ತುಂಬ ಜನಕ್ಕೆ ಗೊತ್ತು ಅಮ್ಮ ಏನು, ಅಣ್ಣ ಏನು, ಅಣ್ಣನ ಫ್ಯಾಮಿಲಿ ಏನು ಅಂತ.
ಕರೆಕ್ಟ್ ಕರೆಕ್ಟ್.
ಎಲ್ಲ ದರ್ಶನ್ ಫ್ಯಾನ್ಸು, ಸುದೀಪ್ ಫ್ಯಾನ್ಸು, ನಮ್ಮ ಅಪ್ಪು ಫ್ಯಾನ್ಸು, ನಮ್ಮ ಚಿಕ್ಕ ಚಿಕ್ಕ ನಮ್ಮ ಧ್ರುವ ಎಲ್ಲರ ಫ್ಯಾನು ನಂಗೆ ಮೆಸೇಜ್ ಮಾಡ್ತಾರೆ ಇವಾಗಲೂ, ಅಮ್ಮ ನೀವು ತುಂಬ ಚೆನ್ನಾಗಿ ಧೈರ್ಯವಾಗಿ ಮಾತಾಡ್ತೀರಾ, ಆಮೇಲೆ ನಾವೆಲ್ಲ ಸಿನಿಮಾ ನೋಡ್ತೀವಿ, ನಾವೆಲ್ಲ ನೋಡ್ತೀವಿ ಅಂತ ಹೇಳ್ತಾ ಇರ್ತೇವೆ.
ಹ್ಞೂ. ಹೌದು ಹೌದು ಹೌದೌದು. ಹ್ಞೂ.
ಅಷ್ಟಕ್ಕಿಂತ ಏನು ರೀ ಬೇಕು ನಮ್ಗೆ? ಎಷ್ಟು ಪ್ರೀತಿ ಕೊಡ್ತಾರೆ ರೀ ಅವರು.
ಕರೆಕ್ಟ್. ಹೌದು
ನಮ್ಮ ಮಗನ ಎಲ್ಲಿಗೆ ತಗೊಂಡೋಗವ್ರಿ? ನಮ್ಮೆಲ್ಲ ಸ್ಟಾರ್ಸ್ಗಳು, ನಾವೆಲ್ಲರೂ ನಮ್ಮ ಮಕ್ಕಳೇ, ನಾವೊಂದು ಕುಟುಂಬ. ಯಾರ ಮನೇಲಿ ಏನೇ ಆದರೂ ನಾವೇ ಒಂದು ಕುಟುಂಬ ರೀ. ಸಿನಿಮಾ ಮನೆ ಅಂದರೆ ನಮ್ಮ ಸಿನಿಮಾ ಕುಟುಂಬ ಅದು.
ಹೌದು ಹೌದು. ಅದೇ ಅದೇ.
ಯಾರಿಗಂದ್ರೂ ನಾನು ಸುಮ್ಮನಿರಲ್ಲ. ಇನ್ಮೇಲೆ ನಾನು ಹೇಳೇ ಬಿಡ್ತೀನಿ, ಯಾರಿಗೆ ಬೈದರೂ ನಾನು ಹೋಗಿ ಮಾತಾಡ್ತೀನಿ.
ಹ್ಞೂ. ಕರೆಕ್ಟ್.
ನನಗೆ ಬೈಯಕ್ಕೆ ಬಿಡಲ್ಲ ನಾನು ಯಾರು.
ಹೌದು.
ನನ್ನ ಮಗನ ಬೈದರು ಅಂತಲ್ಲ, ಯಾಕ್ರಿ ಹೇಳ್ಬೇಕು ಅವರು?
ಕರೆಕ್ಟ್.
ಅವ್ರ ಮನೇದು ನೋಡ್ಕೊಳಕ್ಕೆ ಹೇಳ್ರಿ ಅವ್ರಿಗೆ.
ಹಾಂ. ಹೌದು. ಇಲ್ಲ ಆ್ಯಕ್ಚುಲಿ ಅಂದರೆ ಈಗ ಪ್ರಮೋಷನಲ್ ವಿಚಾರದಲ್ಲೂ ನೀವು ಆ್ಯಕ್ಚುಲಿ ಅವರನ್ನು ಟಚ್ ಮಾಡದೆ ಮಾಡಿದಿರೋದು ಅದು ನಿಮ್ಮ ಒಂದು ಇದನ್ನು ತೋರಿಸುತ್ತೆ.
ರೀ ಒಂದೇಲ್ಲ ಇಲ್ಲಿ ಕೇಳಿ, ಇದೊಂದು ಇವತ್ತು ಅರ್ಥ ಮಾಡ್ಕೊಬಿಡಿ.
ಆ್ಯಕ್ಚುಲಿ ಪ್ರಾಕ್ಟಿಕಲ್ ಆಗಿರಬೇಕು, ನಮ್ದು ಮಾಡಬೇಕು ಅಂತ. ಹೌದು. ಹ್ಞೂ
ಇವಾಗ ನಾನು ಎಲ್ಲರೂ ಸ್ಟಾರ್ಸ್ ಕರೆದು ಶೋ ತೋರಿಸ್ತಾ ಇದ್ದೀನಿ.
ಹ್ಞೂ.
ಊಟಕ್ಕೆ ಕರೆಯೋದು ನಮ್ಮ ಕೆಲಸ, ಕೂಲಿಗೆ ಕರೆಯೋದಲ್ಲ.
ಹೌದು ಹೌದು. ಕರೆಕ್ಟ್.
ಇದು ಪ್ರಚಾರ ಮಾಡಿಕೊಡಿ, ಸಿನಿಮಾ ನೋಡ್ಕೊಡಿ, ನೀವು ನೋಡಿದ್ರೆ ಗೆಲ್ಲುತ್ತಾ ಅಂದರೆ ಅದು ಸ್ವಾರ್ಥ.
ಅದೇ. ಹೌದು.
ನಾನು ಥಿಯೇಟ್ರಲ್ಲಿ ಸಿನಿಮಾ ಬಿಟ್ಟಿದ್ದೀನಿ, ನಿಮಗೆಲ್ಲ ಕರೀತಾ ಇದ್ದೀನಿ, ಒಂದು ಶೋ ಹಾಕ್ಕೊಡ್ತೀನಿ ಬನ್ನಿ ಅಂತ ಕರೆಯೋದು ಪ್ರೀತಿಯಿಂದ ಊಟಕ್ಕೆ.
ಅದೇ. ಕರೆಕ್ಟ್.
ಗೆಸ್ಟ್ ಅವರು, ನಮ್ಮನೆ
ಹೌದು.
ಗೆಸ್ಟಾಗಿ ಇನ್ವೈಟ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ.
ಕರೆಕ್ಟ್.
ಅವ್ನು ನೋಡಿ ಒಪಿನಿಯನ್ ಕೊಡ್ತಾನೆ. ನನ್ನ ಮಗನ ಕೆಲಸ ಬಿಟ್ಟು ನನ್ನ ಸಣ್ಣ ಬಜೆಟ್ ಸಿನಿಮಾಗೆ ಹಾಕೊಳ್ಳೋಷ್ಟು ನಾನು ಟೈಮ್ ವೇಸ್ಟ್ ಮಾಡಲ್ಲ.
ಹೌದೌದು. ಹ್ಞೂ ಹ್ಞೂ.
ಇದನ್ನು ಇನ್ನೂ ಒಂದು ಸರಿ ಹೇಳ್ತೀನಿ, ನಮ್ಮನೆ ವಿಷಯಕ್ಕೆ ಬಂದವರು ಮೂರ್ಖರು ಅಷ್ಟೇ.
ಅದೇ.
ಅವ್ರು ಮೂರ್ಖರು, ನಮ್ಮನೆ ವಿಷಯ ಮಾತಾಡ್ಕೊಂಡು ಅವ್ರು ಟೈಮ್ ವೇಸ್ಟ್ ಮಾಡ್ತಾರೆ. ನಾವು ತುಂಬ ಚೆನ್ನಾಗಿದ್ದೀವಿ,
ಕರೆಕ್ಟ್. ಎಸ್. ಇನ್ನು ಪೃಥ್ವಿ ಅಂಬರ್ ಅವ್ರ ವಿಷಯಕ್ಕೆ ಬರೋದಾದರೆ, ಅಂದರೆ ಅವರನ್ನ ಈ ಆ್ಯಕ್ಷನ್ ಆ್ಯಂಗಲ್ ನಾವು ಜಾಸ್ತಿ ನೋಡಿರಲಿಲ್ಲ, ಅಂದರೆ ತುಂಬ ಲವರ್ ಬಾಯ್ ಆಗಿ ನೋಡಿದ್ವಿ ಅವ್ರನ್ನ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಸಿನಿಮಾನ.
ಅದೇ ಇದು ಆ್ಯಕ್ಷನ್ ಆ್ಯಂಗಲ್ ಎಸ್ಪೆಷಲಿ ಅದೊಂದು.
ನಾನು ಹೇಳ್ತಾ ಇಲ್ಲ ಇದನ್ನು, ಜನ ಹೇಳಿದ್ದಾರೆ.
ಹೌದು. ಬೈಕ್ ಸೀನಲ್ಲಿ ಒಂದೊಂದು ಫೈಟ್ ಬರುತ್ತೆ, ಅದೊಂದು. ಮತ್ತು ಸಾಕಷ್ಟು ಫಸ್ಟ್ ಸ್ಟಾರ್ಟ್ ಆಗೋದೇ ಒಂದು ಫೈಟಿಂದನೇ ಶುರುವಾಗುತ್ತೆ ಆ್ಯಕ್ಚುಲಿ ಕಥೆ ಇರ್ಬೋದು.
ಹಾಡೊಂದಿದೆ ಇಂಟ್ರಡಕ್ಷನ್ ಆಗಿ ಸರ್.
ಹೌದು. ಸೊ ಅದು ಸ್ಟಾರ್ಟ್ ಅಂದರೆ ಅವರನ್ನು ಒಂದು ಓಕೆ ಆ್ಯಕ್ಷನ್ ಒಂದು ಒಬ್ಬ ಸ್ಟಾರ್ ಆಗಿ ಕೂಡ ತೋರಿಸಬಹುದು ಅನ್ನೋದನ್ನು ತೋರಿಸ್ಕೊಟ್ಟಂತಹ ಸಿನಿಮಾ ಈ ಕನ್ನಡದಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಅದ್ರ ಬಗ್ಗೆ ನಿಮಗೆ ಎಷ್ಟು ಖುಷಿ ಇದೆ ಅಂತ?
ತುಂಬ ಖುಷಿ ಇದೆ ನನಗೆ.
ಹ್ಞೂ ಹ್ಞೂ
ನಾವು ಸಿನಿಮಾನ ಮೊದಲೇ ಒಂದು ಸತಿ ನೋಡಿದಾಗ್ಲೂ ಓಕೆ, ಯೂತ್ಸಿಗೆ ಇಷ್ಟ ಆಗುತ್ತೆ ಈ ಸಿನಿಮಾ.
ಹ್ಞೂ
ಒಂದು ಹೀರೋ ಥರ ಇದ್ದಾರೆ, ಆಯಿತಾ, ಚೆನ್ನಾಗಿ ನಮಗೆ ಕೋಪ್ರೇಷನ್ ಮಾಡ್ತಾರೆ.
ಹ್ಞೂ
ಇವತ್ತಿಗೂ ಪಾಪ ನಾನೇ ಹೇಳ್ತಾ ಇರ್ತೀನಿ, ರೆಸ್ಟ್ ಮಾಡಪ್ಪ ಅಂತೆಲ್ಲ ಹೇಳ್ತಾ ಇರ್ತೀನಿ.
ಹ್ಞೂ
ನನಗೆ ನನ್ನ ಮಗ ಬೇರೆ, ಪೃಥ್ವಿ ಬೇರೆ, ಬೇರೆ ಆರ್ಟಿಸ್ಟ್ ಎಲ್ಲರೂ ನಾವು ಒಂದೇ ಥರ. ಹಂಗನ್ಬಿಟ್ಟು ನಾವು ಪೃಥ್ವಿ ಬೇರೆ ಯಶ್ ಬೇರೆ ಅಂತ ನಾವು ನೋಡಲ್ಲ. ಬಟ್ ಅವ್ರ ಕೆಲಸನ ಅವ್ರು ಅಚ್ಚುಕಟ್ಟಾಗಿ ಮಾಡಿ ಥಿಯೇಟ್ರ್ವರೆಗೂ ಕೊಟ್ಟು ಪ್ರಮೋಷನ್ನು ಮಾಡ್ತಾಯಿದ್ದಾರೆ.
ಹ್ಞೂ.
ಪೃಥ್ವಿಗೆ ಇನ್ನು ಮುಂದೆ ಒಳ್ಳೊಳ್ಳೆ ಆಫರ್ ಬರಲಿ ಅಂತ ನಾನು ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಅವ್ರು ಡ್ಯಾನ್ಸು ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮಲ್ಲಿ ಡ್ಯಾನ್ಸಿಗೆ ಅಷ್ಟು ಅವಕಾಶ ಕೊಟ್ಟಿಲ್ಲ, ಸ್ವಲ್ಪ ಮಾಡವ್ರೆ.
ಹೌದು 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 ಹೌದು.
ನಾನು ಅವ್ರ ಶೋ ಅಲ್ಲಿ ನೋಡಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಡ್ಯಾನ್ಸ್.
<laughs> ಕರೆಕ್ಟ್. ಹೌದು.
ಆಮೇಲೆ ಅವ್ರಿಗೆ ಎಷ್ಟು ಫ್ಯಾನ್ಸ್ ಇದ್ದಾರೆ ಗೊತ್ತಾ, ಎಲ್ಲೋದ್ರೂ ಹುಡುಗಿರು ಮುತ್ಕೊಂಡ್ಬಿಡ್ತಾರೆ, ಹುಡುಗರು ಮುತ್ಕೊಂಡ್ಬಿಡ್ತಾರೆ, ತುಂಬ ಫ್ಯಾನ್ಸ್ ಇದ್ದಾರೆ ಅವ್ರಿಗೆ.
ಕರೆಕ್ಟ್. ಅಮ್ಮ, ಈಗ ಆಲ್ಮೋಸ್ಟ್ ಇದು 2 ಗಂಟೆ 24 ನಿಮಿಷ ಸಮಥಿಂಗ್ ಏನೋ ಇದೆ ಈ ಸಿನಿಮಾ ಡ್ಯೂರೇಷನ್. ಆ್ಯಕ್ಚುಲಿ ಯಾವುದಾದ್ರೂ ಒಂದು ಹಂತದಲ್ಲಿ ಸ್ವಲ್ಪ ಟ್ರಿಮ್ ಮಾಡಬೇಕಿತ್ತು, ಇನ್ನೊಂಚೂರು ಇದನ್ನೆಲ್ಲ ತೆಗೆದಿದ್ರೆ ಬೆಟರ್ ಇತ್ತು ಅನ್ನೋ ಥರ ಎಲ್ಲಾದ್ರೂ ಯಾರ ಪ್ರತಿಕ್ರಿಯೆ ಬಂದಿದೆಯಾ ಏನಾದರೂ?
ಇಲ್ಲ ಇಲ್ಲ, ನನಗೆ ಯಾವುದ್ರಲ್ಲೂ ಇಲ್ಲ, ಎಲ್ಲದರಲ್ಲೂ ಕತೆ ಫಸ್ಟ್ ಹಂತದಲ್ಲಿ ಕತೆ ಹೇಳಿ ನೆಕ್ಸ್ಟ್ ಅದನ್ನು ಫೈನಲ್ ಕೊಟ್ಟಿದ್ದಾರೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಎಲ್ಲೂ ನೀವು ಕತೆನ ಎಲ್ಲೋ ಬಿಟ್ಟು ಎಲ್ಲೋ ತಗೋಕ್ಕಾಗಲ್ಲ. ಕತೆ ಚೆನ್ನಾಗಿ ಹೇಳಿ, ಈಗ ಪಾತ್ರ ಪಾತ್ರ ತೋರಿಸಿದ್ದಾರೆ, ಕತೆ ಕತೆ ಹೇಳಿದ್ದಾರೆ, ಅದನ್ನೆಲ್ಲ ಮಾಡಿಕೊಂಡು ನೀಟಾಗಿ ತಂದು ಅವರಿಗೆ ಸೆಕೆಂಡ್ ಹಾಫಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ.
ಹ್ಞೂ ಅದೇ. ಹ್ಞೂ ಹ್ಞೂ ಹೌದು.
ಟೈಮಿಂಗ್ಸು ನಾವೇನು ಕೊಡ್ಬೇಕು ಅಷ್ಟರೊಳಗೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ನೋಡಿರಿ, ಒಬ್ಬೊಬ್ರಿಗೆ ಒಂದೊಂದು ಹೇಳ್ತಾರೆ, ನಾವೆಲ್ಲರೂ ತೊಗೊಳಕ್ಕಾಗಲ್ಲ. ನಮ್ಗೊಂದು ಸಿನಿಮಾ ಮಾಡಬೇಕಾದ್ರೆ ನಮ್ಮದೇ ಅದೊಂದು ಥಾಟಲ್ಲಿ ಮಾಡಿ ಥಿಯೇಟ್ರಿಗೆ ಬಿಡ್ತೀವಿ.
ಹ್ಞೂ
ಅದನ್ನು ಅವ್ರು ತೊಗೊಳ್ತಾರೆ ಅನ್ನೋ ನಂಬಿಕೆ ನಮಗಿದೆ, ಗೊತ್ತಾಯ್ತಾ? ಕ್ವಾಲಿಟಿ ವೈಸ್ ಆಗ್ಬೋದು, ಅದೆಲ್ಲ ನಾವು ಥಾಟಲ್ಲಿ ತೊಗೊಂಡು ಮಾಡ್ತೀವಿ.
ಹ್ಞೂ
ಎಷ್ಟು ಬಜೆಟ್ ಯಾವ ಸಿನಿಮಾ ಕೊಡಬೇಕು ಅಂತ ಅದು ನಮ್ಮ ಪ್ರೊಡ್ಯೂಸರ್ಗೆ, ನಮ್ಮ ಟೆಕ್ನಿಷಿಯನ್ಗೆ, ನಮ್ಮ ಟೀಮ್ಗೆ ಎಲ್ಲ ಗೊತ್ತಿರುತ್ತೆ.
ಹ್ಞೂ
ತೀರಾ ಏನು ನೋಡ್ತೀರಿ, 2.25 ಗಂಟೆ ನಮ್ಮ ಕಾಲದಲ್ಲೆಲ್ಲ 19 ರೀಲ್ ನೋಡ್ತಿದ್ವಿ, ನಮಗೆ ಚಿಕ್ಕದು ಅನಿಸ್ಬಿಡುತ್ತೆ ಸಿನಿಮಾ.
ಹೌದು ಹೌದು ಹೌದು.
ನಾವು ನೋಡಿ ಸಿನಿಮಾದ ಮುಂದೆ ಅದನ್ನೆಲ್ಲ ನೋಡ್ಕೊಂಡು ಮಾಡಿದ್ದೀವಿ. ನಮಗೆ ಆ ಥರದ್ದು ಯಾವುದೂ ಬಂದಿಲ್ಲ, ಬೋರಾಗೋ ಥರದ್ದು ಏನೂ ಇಲ್ಲ.
ಕರೆಕ್ಟ್ ಕರೆಕ್ಟ್.